ಹಣಕಾಸಿನ ಸಮಸ್ಯೆ ಇರುವವರು ಸಾಕಷ್ಟು ತೊಂದರೆಗಳನ್ನು ಅನುಭವಿಸುತ್ತಿರುತ್ತಾರೆ. ಅವರಿಗೆ ಸಾಲದ ಸಮಸ್ಯೆಗಳು ವಿಪರೀತವಾಗಿರುತ್ತೆ. ಮನೆಯಲ್ಲಿ ಒಂದು ರೂಪಾಯಿನೂ ದುಡ್ಡು ಇರೋದಿಲ್ಲ. ಎಷ್ಟೇ ಸಂಪಾದನೆ ಮಾಡಿದರೂ ಕೂಡ ದುಡ್ಡು ಅನ್ನುವುದು ಅವರ ಕೈಯಲ್ಲಿ ಇರೋದಿಲ್ಲ. ಖರ್ಚಿನ ಮೇಲೆ ಖರ್ಚುಗಳಾಗ್ತಾ ಇರುತ್ತೆ. ಗಂಡ ಇದ್ದರೂ ಕೂಡ ಮನೆಯಲ್ಲಿ ಇದ್ದು ಇಲ್ಲದಂತೆ ಆಗಿರುತ್ತೆ. ಯಾಕೆಂದರೆ ಯಾವುದೇ ರೀತಿಯಾದಂತಹ ಕೆಲಸಗಳನ್ನು ಗಂಡ ಆಗಲಿ ಮಗನಾಗಲಿ ಮಾಡುತ್ತಿರುವುದಿಲ್ಲ. ಜೀವನ ತುಂಬ ಕಷ್ಟದ ಸಂದರ್ಭಕ್ಕೆ ಸಿಲುಕಿಕೊಂಡಿರುತ್ತೆ. ಇಂತಹ ಸಮಯದಲ್ಲಿ ನಾವು ತಿಳಿಸ್ಕೊಡುವ ಹಾಗೆ ಈ ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ಯಾವುದೇ ರೀತಿಯಾದಂತಹ ಗಂಡ ಮಕ್ಕಳಿಂದ ಆಗುವ ಸಮಸ್ಯೆಗಳು ಶೀಘ್ರವಾಗಿ ಬಗೆಹರಿಯುತ್ತೆ. ಆ ಪರಿಹಾರ ಯಾವುದು, ಹೇಗೆ ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಜೀವನದಲ್ಲಿ ಯಾವುದೇ ಹೇಳಿಕೊಳ್ಳಲಾಗದ ಸಮಸ್ಯೆಗಳಿದ್ದರೂ ಪಂಡಿತ್ ಶೇಷಗಿರಿ ಭಟ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ನಿಮಗೆ ತಿಳಿಸ್ಕೊಡ್ತಾರೆ. ಅರಳಿ ಮರದ ಬುಡದಲ್ಲಿ ಕೆಲವು ವಸ್ತುಗಳನ್ನು ಇಟ್ಟು ಬರುವುದರಿಂದ ಮನೆಯಲ್ಲಿ ಇರುವಂತಹ ಆರ್ಥಿಕ ಸಮಸ್ಯೆಗಳು, ಬಡತನಗಳು, ದರಿದ್ರತನಗಳು ಮತ್ತು ಸೋಮಾರಿತನಗಳು ಪ್ರತಿಯೊಂದು ಕೂಡ ದೂರವಾಗುತ್ತೆ. ಸೋಮಾರಿತನದಿಂದ ಮನೆಯೇ ಸರ್ವನಾಶ ಆಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಇಂತಹ ಸೋಂಬೇರಿ ಗಂಡ ಮತ್ತು ಮಕ್ಕಳು ಇರುವ ಮನೆಯಲ್ಲಿ ನೀವು ನಾವು ತಿಳಿಸ್ಕೊಡುವ ಹಾಗೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಬೇಕು. ಅದೇನೆಂದರೆ, ಒಂದು ಹಳದಿ ಬಟ್ಟೆಯಲ್ಲಿ 2 ಮುಷ್ಟಿ ಅಕ್ಕಿಯನ್ನು ಹಾಕಬೇಕು. ಅದಕ್ಕೆ 2 ಅರಿಶಿಣದ ಕೊಂಬು ಮತ್ತು 2 ಲವಂಗವನ್ನು ಸೇರಿಸಬೇಕು. ಸ್ವಲ್ಪ ಮಟ್ಟಿಗೆ ಕುಂಕುಮ ಮತ್ತು ಗಂಧವನ್ನು ಹಾಕಿ ಹಳದಿ ದಾರದಿಂದ ಗಟ್ಟಿಯಾಗಿ ಕಟ್ಟಿ ನಿಮ್ಮ ಇಷ್ಟಾರ್ಥಗಳು, ಕೋರಿಕೆಗಳು, ಹಣಕಾಸಿನ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು ಎಲ್ಲವೂ ಪರಿಹಾರ ಆಗಬೇಕು. ಮನೆಯಲ್ಲಿ ಶಾಶ್ವತ ಸುಖ ನೆಮ್ಮದಿ ಸಿಗಬೇಕು. ಮನೆಯಲ್ಲಿ ಗಂಡ ಮಕ್ಕಳು ಸೋಮಾರಿತನದಿಂದ ಹೊರಗೆ ಬಂದು ದುಡಿಯುವಂತೆ ಆಗಬೇಕು. ಇದರಿಂದ ಮನೆಯ ಸಂಕಷ್ಟಗಳೆಲ್ಲವೂ ಕಳೆದು ಹೋಗಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡಾದ ನಂತರ ನೀವು ಅದನ್ನು ತೆಗೆದುಕೊಂಡು ಬಂದು ಅರಳಿ ಮರದ ಬುಡಕ್ಕೆ ಇಡಬೇಕು. ಅರಳಿ ಮರದ ಬುಡದಲ್ಲಿ ಇಡುವಾಗಲೂ ಕೂಡ ಅದನ್ನು ಹಳದಿ ಬಟ್ಟೆಯನ್ನು ಬಿಚ್ಚಿ ಅರಳಿ ಮರದ ಸುತ್ತ ಅದನ್ನು ಹಾಕಬೇಕು. ಈ ರೀತಿ ಮಾಡಿ ಕೆಂಪು ಇರುವೆಗಳು ಅಥವಾ ಕಪ್ಪು ಇರುವೆಗಳು ನೀವು ಇಟ್ಟಿರುವಂತಹ ಅಕ್ಕಿಯನ್ನು ತಿನ್ನುತ್ತಿದ್ದರೆ ಮನೆಯ ಕಷ್ಟಗಳೆಲ್ಲವೂ ಪರಿಹಾರ ಆಗುತ್ತದೆ. ಒಂದು ವೇಳೆ ಸಮಸ್ಯೆಗಳು ಹೆಚ್ಚಾದಂತೆ, ಸಮಸ್ಯೆಗಳಿಂದ ಜಗಳಗಳಾಗುತ್ತಿದ್ದರೆ ಪ್ರತಿಯೊಂದು ಸಮಸ್ಯೆಗೂ ತಕ್ಕ ಪರಿಹಾರ ಪ್ರಧಾನ ತಾಂತ್ರಿಕರು ಪಂಡಿತರು ಆದ ಶೇಷಗಿರಿ ಭಟ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಮುಕ್ತಿಯನ್ನು ಕೊಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.